ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, Sanmarga news ವಿಶೇಷ ಕಾರ್ಯಕ್ರಮ ಲೋಕಸಮರಕ್ಕೆ ಸ್ವಾಗತ. ನಾನು ಆರ್ಯ ಲೋಹಾನಿ ಮತ್ತು ನನ್ನ ಜೊತೆಯಲ್ಲಿ ಮುಸ್ತಾಕ್ ಹೆನ್ನಬೈಲಿದ್ದಾರೆ. ಲೋಕಸಮರದ ಇವತ್ತಿನ ಕಾರ್ಯ ಮುಸ್ತಾಕ್ ಹೆನ್ನಬೈಲ್ ಬಗ್ಗೆ ಒಂದಿಷ್ಟು ಪರಿಚಯ ಇದೆ, ಆದರೆ ಅದಕ್ಕಿಂತ ಮೊದಲು ಲೋಕಸಮರ ಯಾಕೆ ಅನ್ನೋದನ್ನು ಸ್ವಲ್ಪ ಹೇಳಿಬಿಡ್ತೇನೆ. ಯಾಕಂದರೆ ಇವತ್ತಿನ ನಾವು ಉಡುಪಿ ಮತ್ತು ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಬಗ್ಗೆ ಒಂದಿಷ್ಟು ವಿಶ್ಲೇಷಣೆ, ಅಂದರೆ ಇವರು ಪ್ರೊಫೆಷ್ನಲ್ಲಿ ಪತ್ರಕರ್ತರು ಅಲ್ಲ ಅಥವಾ ರಾಜಕೀಯ ಇದಕ್ಕೆ ಇದರಲ್ಲಿ ಇರುವವರಲ್ಲ, ಬಟ್ ರಾಜಕೀಯದಲ್ಲಿ ಹೆಚ್ಚು ಆಸಕ್ತಿ ಇರುವ ವಿಶ್ಲೇಷಕರಾಗಿ ನಮ್ಮ ಜೊತೆಯಲ್ಲಿದ್ದಾರೆ. ಸೊ ಇವರ ಮನಸ್ಥಿತಿ ಅದು ಸಾಮಾನ್ಯ ಜನರ ಮನಸ್ಥಿತಿ ಅಂತ ಅಂದ್ಕೊಂಡು ನಾನು ಇವರ ಹತ್ರ ಮಾತಾಡಲಿಕ್ಕೆ ಇಷ್ಟಪಡ್ತಾ ಇರೋದು. ಸೊ ನೀವು ಈ ಲೇಖಕರಾಗಿ, ಕಲಾವಿದರಾಗಿ, ಉದ್ಯಮಿಯಾಗಿ ಈ ಲೋಕಸಭಾ ಕ್ಷೇತ್ರವನ್ನು ಹೇಗೆ ಕಾಣ್ತೀರಿ ಅನ್ನೋದನ್ನು ನಾವು ಈ ಮೂಲಕ ವೀಕ್ಷಕರಿಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇವೆ. ಅಂದರೆ ವಾಸ್ತವದಲ್ಲಿ ಉಡುಪಿ ಮತ್ತು ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ ಅಂದರೆ ಇದು ಒಂದು ಕಡೆ ಕರಾವಳಿ, ಮತ್ತೊಂದು ಕಡೆ ಮಲೆನಾಡು, ಎರಡು ಇರುವಂಥದ್ದು. ಮತ್ತೊಂದು ಈ ಸಮಯದ ವಿಶೇಷ ಏನಂದರೆ ಒಂದೇ ಒಂದು ಲೋಕಸಭಾ ಕ್ಷೇತ್ರ ಎರಡು ಸಾರಿ ಚುನಾವಣೆ ಆಗುವಂಥದ್ದು. ಸೊ ಈ ಹಿನ್ನೆಲೆಯಲ್ಲಿ ಇದರ ವಿಶೇಷತೆ ಇದೆ. ಮತ್ತು ಇದು ಕ್ಷೇತ್ರ ಪುನರ್ ವಿಂಗಡಣೆ ಆದ ಬಳಿಕ ಅಂದರೆ ನಡೀತಾ ಇರುವ ನಾ ಚುನಾವಣೆಗಳಲ್ಲಿ ಅಂದರೆ ಇದು ಅಂದರೆ ಒಂದು ಕಡೆ ನಿಮ್ಮ ಇಂದಿರಾ ಗಾಂಧಿಯನ್ನು ಪುನರ್ಜೀವನ, ರಾಜಕೀಯ ಪುನರ್ಜೀವನ ಕೊಟ್ಟ ಕ್ಷೇತ್ರ, ಇನ್ನೊಂದು ಯಾವುದು ಚಿಕ್ಕಮಗಳೂರು, ಇನ್ನೊಂದು ಕಡೆ ಉಡುಪಿ, ಇದು ಶ್ರೀನಿವಾಸ್ ಮಲ್ಯರಂತಹ ಕ್ರಾಂತಿಕಾರಿ, ಅಂದರೆ ಒಂದು ಮಂಗಳೂರು ಅಂತ ನಾವು ಏನು ಹೇಳ್ತೇವೆ, ಉಡುಪಿ ಕರಾವಳಿ ಅಂತ, ಅದರಲ್ಲಿ ಅದು ಹೆಚ್ಚು ಪ್ರಭಾವಿತವಾಗಿ ಜನಪರವಾಗಿ ಮತ್ತು ಉದ್ಯಮಗಳು ಅಂದರೆ ಹೆಚ್ಚು ನಾವೀಗ ಏನು ಕರಾವಳಿ ಬುದ್ಧಿವಂತರ ಜಿಲ್ಲೆ ಅಂತ ಹೇಳ್ತೇವೆ ಅಥವಾ ವಿದ್ಯಾವಂತರ ಜಿಲ್ಲೆ ಅಂತ ಹೇಳ್ತೇವೆ, ಸರ್ಕಾರದ ಅನುದಾನ ಇಲ್ಲದೆಯೂ ಬದುಕಬಹುದಾದ ಜೀವನ ಶೈಲಿ ಇರುವಂಥ ಅಂತ ಹೇಳ್ತೇವೆ. ಸೊ ಅದಕ್ಕೆಲ್ಲ ಮೂರ ರೂವಾರಿ ಶ್ರೀನಿವಾಸ ಮಲ್ಯ, ಅಂತಹ ನಾಯಕರನ್ನು ಕೊಟ್ಟ ಕ್ಷೇತ್ರ ಉಡುಪಿ. ಸೊ ಅಂತ ಉಡುಪಿ ಮತ್ತು ಚಿಕ್ಕಮಗಳೂರು ಸೇರಿದಾಗ ಹೇಗಿರಬೇಕಿತ್ತು ಅಂದರೆ ಆ ಪ್ರಮಾಣದಲ್ಲಿ ಇಲ್ಲಿ ಅಭಿವೃದ್ಧಿ ಆಗ್ತಾ ಇದೆಯಾ? ಅಂದರೆ ಎರಡು ಸಾವಿರದ ಎಂಟರಲ್ಲಿ ಕ್ಷೇತ್ರ ಪುನರ್ವಿಂಗಡಣೆ ಆಯಿತು, ಎರಡು ಸಾವಿರದ ಒಂಬತ್ತರಲ್ಲಿ ಚುನಾವಣೆ ಆಯಿತು, ಅದರಲ್ಲಿ ಡಿ ವಿ ಸದಾನಂದ ಗೌಡರು ಮೊದಲ ಅಭ್ಯರ್ಥಿಯಾಗಿ ವಿಜಯ ಆದರು. ಸೊ ಈ ಹಿನ್ನೆಲೆಯಲ್ಲಿ ನೀವು ಈ ಕ್ಷೇತ್ರವನ್ನು ಹೇಗೆ ಕಾಣ್ತೀರಿ?
ಸಾಮಾನ್ಯವಾಗಿ ಕರಾವಳಿ ಜಿಲ್ಲೆಯ ರಾಜಕಾರಣ ಅಥವಾ ಕರಾವಳಿ ಜಿಲ್ಲೆಯ ಈಗಿನ ಪ್ರಸ್ತುತ ರಾಜಕೀಯವನ್ನು ನೋಡಿದರೆ
ಹ್ಞೂ
ಬುದ್ಧಿವಂತರ ಜಿಲ್ಲೆ ಅನ್ನಲಿಕ್ಕೆ ಯಾವ ಕಾರಣದಿಂದಲೂ ಸಾಧ್ಯವಿಲ್ಲ, ಕಾರಣಗಳೇ ಇಲ್ಲ.
ಕಾರಣಗಳೇ ಇಲ್ಲ.
ಯಾಕಂತ ಹೇಳಿದರೆ ಬುದ್ಧಿವಂತ
ಓಕೆ, ಅಲ್ಲ ಅದು ಆ್ಯಕ್ಚುಲಿ ನಾನು ಚುನಾವಣೆಗೆ ಸೀಮಿತವಲ್ಲದ ವಿಷಯ ಇದು. ಅದು ಬುದ್ಧಿವಂತರ ಅಂತ ಬುದ್ಧಿವಂತರ ಜಿಲ್ಲೆ ಅಂತ ಹೆಸರು ಬಂದಿರೋದು ಇಲ್ಲಿಯ ಜನರ ಬುದ್ಧಿವಂತಿಕೆಯಿಂದ ಅಲ್ಲ, ಇಲ್ಲಿಯ ವಿದ್ಯಾರ್ಥಿಗಳ ಬುದ್ಧಿವಂತಿಕೆಯಿಂದ. ಅಂದರೆ ವಿದ್ಯಾರ್ಥಿಗಳು ಈಗ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ರಿಸಲ್ಟ್ಗಳಲ್ಲಿ ಫಸ್ಟ್ ಮತ್ತು ಸೆಕೆಂಡ್ ಉಡುಪಿ ಮತ್ತು ಚಿಕ್ಕಮಗಳೂರು ಬರ್ತದೆ.
ಅಲ್ಲ,
ಆ ಕಾರಣದಿಂದಾಗಿ ಬುದ್ಧಿವಂತರು ಅಂತ ಹೇಳ್ತಾರೆ ಹೊರತು ಅದು ನಾವು ನಮ್ಮ ಮೇಲೆ ಹೇರಿಕೊಂಡದ್ದು, ಅಂದರೆ ನಾವು ಬುದ್ಧಿವಂತರು ಅಂತ. ಓಕೆ,
ಸಾಮಾ ಸಾಮಾನ್ಯವಾಗಿ ಎಲ್ಲ ವರ್ಗವನ್ನು ಪರಿಗಣಿಸಿ ನಾವು ಬುದ್ಧಿವಂತರ ಜಿಲ್ಲೆಯನ್ನು ನಾವು ತಿಳ್ಕೊಂಡಿದ್ದೇವೆ. ಆ ವ್ಯಾಖ್ಯಾನವನ್ನು ಈಗ ನೀವು ನಿಮ್ಮ ರೀತಿಯಲ್ಲಿ, ನಾವು ತಿಳಿದುಕೊಂಡ ರೀತಿಯಲ್ಲಿ ಸಾಮಾನ್ಯವಾಗಿ ನಾವು ಮಾಡ್ತೇವೆ.
ಹಾಂ
ಸಾಮಾನ್ಯವಾಗಿ ರಾಜಕೀಯ ಎನ್ನುವುದು ಬುದ್ಧಿವಂತಿಕೆಯ ಒಂದು ದೊಡ್ಡ ವೇದಿಕೆ. ನಾವು ಹೇಗೆ ರಾಜಕೀಯ ಒಂದು ರಾಜಕೀಯಕ್ಕೆ ಸ್ಪಂದಿಸ್ತೇವೆ ಮತ್ತು ರಾಜಕೀಯವಾಗಿ ನಿರ್ಧಾರಗಳನ್ನು ಕಾಲ ಕಾಲಕ್ಕೆ ಹೇಗೆ ತಗೊಳ್ತೇವೆ ಮತ್ತು ರಾಜಕೀಯ ವ್ಯವಸ್ಥೆ ಮೇಲೆ ಯಾವ ರೀತಿಯ ಪ್ರಭಾವ ಮತ್ತು ಪ್ರೆಷರ್ಗಳನ್ನು ಹಾಕ್ತೇವೆ ಎನ್ನುವುದರ ಮೇಲೆ ಕೂಡ ನಮ್ಮ ರಾಜಕೀಯ ಬುದ್ಧಿವಂತಿಕೆ ಗೊತ್ತಾಗ್ತದೆ. ನೀವು ಹೇಳಿದ ಹಾಗೆ ಶ್ರೀನಿವಾಸ ಮಲ್ಯರಂತರವರು ಮತ್ತು ಇಂದಿರಾ ಗಾಂಧಿಯವರು ಒಂದು ಕಾಲದಲ್ಲಿ ಬಹಳ ಕಷ್ಟದಲ್ಲಿದ್ದ ಕಾಲದಲ್ಲಿ ಅವರಿಗೆ ಪುನರ್ಜನ್ಮವನ್ನು ನೀಡಿದ ಕ್ಷೇತ್ರ ಚಿಕ್ಕಮಗಳೂರು ಕ್ಷೇತ್ರ. ಅಂತ ಬಹಳ ದೊಡ್ಡ ಒಂದು ಐತಿ ಎರಡು ಒಂದು ಐತಿಹಾಸಿಕವಾದ ಬಹಳಷ್ಟು ಒಂದು ವಿಚಾರಗಳು ಈ ಕ್ಷೇತ್ರಗಳಿಗೆ ಸಂಬಂಧಪಟ್ಟಿದೆ.
ಎರಡು ಕ್ಷೇತ್ರಗಳ ಮಿಲನ ಅದು, ಅಂದ್ರೆ
ಆದರೆ ಇವತ್ತು ಹಾಗಿಲ್ಲ. ಇವತ್ತು ಯಾಕಂತ ಹೇಳಿದರೆ ಕಳೆದ ಒಂದೆರಡು ದಶಕಗಳಿಂದ, ಹೆಚ್ಚು ಕಡಿಮೆ ಎರಡು ಸಾವಿರ ಇಸ್ವಿಯ ನಂತರ, ಅಂದರೆ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಇಲ್ಲಿನ ರಾಜಕಾರಣ ಎನ್ನುವುದು ಧರ್ಮದ ಆಧಾರದ ಮೇಲೆ ಇದೆ.
ಧರ್ಮ ಮತ್ತು ಜಾತಿ,
ಧರ್ಮ ಮತ್ತು ಜಾತಿ ಅಂತಿಲ್ಲ, ಧರ್ಮದ ಆಧಾರದ ಮೇಲೆ.
ಧರ್ಮ
ಜಾತಿ ಆಧಾರಿತ ರಾಜಕಾರಣಗಳು ಕರಾವಳಿಯೇತರ ಜಿಲ್ಲೆಗಳಲ್ಲಿ ಕರ್ನಾಟಕದಲ್ಲಿ ಇರೋದು. ಕರಾವಳಿ ಜಿಲ್ಲೆಗಳಲ್ಲಿ ಇದು ಒಂದು ರೀತಿಯ ಧರ್ಮ ರಾಜಕಾರಣದ ಪ್ರಯೋಗಶಾಲೆ ಇಡೀ ಭಾರತದಲ್ಲಿ, ಬರೀ ಕರ್ನಾಟಕದಲ್ಲಿ ಅಂತಲ್ಲ, ಇಡೀ ಭಾರತದಲ್ಲಿ ಕರಾವಳಿ, ನಮ್ಮ ಕರ್ನಾಟಕ ಕರಾವಳಿ ಜಿಲ್ಲೆಗಳು ರಾಜ ಧರ್ಮ ರಾಜಕಾರಣದ ಪ್ರಯೋಗಶಾಲೆ. ಬರೀ ಹಿಂದುತ್ವದ ಪ್ರಯೋಗಶಾಲೆ ಅಂತ ಹೇಳುವುದಿಲ್ಲ, ಇಲ್ಲಿ ಎಲ್ಲ ಧರ್ಮದವರು ಕೂಡ ಧರ್ಮದ ರಾಜಕಾರಣ ಮಾಡೋದ್ರಿಂದ ಧರ್ಮದ ಪ್ರಯೋಗಶಾಲೆ. ಉಡುಪಿ ಚಿಕ್ಕಮಗಳೂರು ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಈ ಹಿಂದೆ ಧರ್ಮದ ಆಧಾರದ ಮೇಲೆ ಗೆದ್ದುಕೊಂಡು ಬಂದರು. ಆದರೆ ಈಗ ಸ್ವಲ್ಪ ಪರಿಸ್ಥಿತಿ ಬದಲಾಗಿದೆ ಅಂತ ನಮಗನ್ನಿಸ್ತಾ ಇದೆ. ಅಂದರೆ ಚುನಾವಣೆಗೆ ಇನ್ನೂ ಸ್ವಲ್ಪ ದಿವಸ ಇದೆ. ಈ ಹಿಂದೆಯೂ ಕೂಡ ಈ ಹೊತ್ತಿನಲ್ಲಿ, ಅಂದರೆ ಈ ಕಾಲಘಟ್ಟದಲ್ಲಿ ಸ್ವಲ್ಪ ಮಟ್ಟಿಗೆ ಎರಡು ಸಮಬಲ ಇದೆ ಅಂತಕ್ಕಂಥ ವಾತಾವರಣ ಇದ್ದಿತ್ತು. ಆದರೆ ಕೊನೆಯ ಕ್ಷಣದಲ್ಲಿ ಧರ್ಮ ರಾಜಕಾರಣವೇ ಪಾರಮ್ಯ ಸಾಧಿಸಿ ಧರ್ಮ ರಾಜಕಾರಣದ ಒಂದು ಪ್ರಭಾವದಡಿಯಲ್ಲಿ ಫಲಿತಾಂಶ ಬಂದಿದ್ದನ್ನು ನಾವು ಕಂಡಿದ್ದೇವೆ. ಈಗ ನೋಡ್ಲಿಕ್ಕೆ ಹೋದರೆ ಸ್ವಲ್ಪ ಧರ್ಮ ರಾಜಕಾರಣದ ಸಾಧಕ ಬಾಧಕಗಳು ಅದರ ಪ್ರ ಅರಿವಾಗತೊಡಗಿದೆ.
ಜನರಿಗೆ ಅರಿವಾಗತೊಡಗಿದೆ.
ಧರ್ಮ ಎನ್ನುವುದು ಕೇವಲ ಒಂದು ನಮ್ಮ ಬದುಕಲ್ಲ, ಅದೊಂದು ರಾಜಕೀಯ ದಾಳವಾಗಿದೆ ಅಂತಕ್ಕಂಥ ಒಂದು ಅರಿವು ಸಣ್ಣ ಮಟ್ಟದಲ್ಲಿ ಮೂಡಲಿಕ್ಕೆ ತೊಡಗಿದೆ ಅಂತಕ್ಕಂಥ ಭಾವನೆ ಈಗ ನಮ್ಮ ಈ ಭಾಗದವರಲ್ಲಿ ಇದೆ.
ನಮ್ಮ ಬದುಕಲ್ಲ,
ಆದರೂ ಇದನ್ನೇ ನಂಬಿ ಕೂತ್ಕೊಳ್ಳಿಕ್ಕೆ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ. ಯಾಕಂದರೆ ಇಲ್ಲಿ ಮುಖ್ಯವಾದ ವಿಚಾರಗಳು ಬರುವುದೇ ಹಿಂದುತ್ವದ ಆಧಾರದ ಮೇಲೆ. ಇಲ್ಲಿ ಅಭಿವೃದ್ಧಿ ರಾಜಕಾರಣ ಯಾವತ್ತೂ ಕೂಡ ಕಳೆದ ಎರಡು ದಶಕಗಳಿಂದ ಅಂಥ ಮುನ್ನೆಲೆಗೆ ಬಂದಿಲ್ಲ. ಅಭಿವೃದ್ಧಿಯನ್ನು ಇಲ್ಲಿನ ಮತದಾರರು ಕೂಡ ಅಷ್ಟಾಗಿ ಬಯಸ್ತಾ ಇಲ್ಲ. ಯಾವ ರೀತಿ ಧರ್ಮವನ್ನು ಬಯಸ್ತಾರೆ, ಯಾವ ರೀತಿ ಅವರದ್ದೇ ಆದ ಒಂದು ಪಕ್ಷವನ್ನು ಬಯಸ್ತಾರೆ, ಆ ರೀತಿಯಲ್ಲಿ ಅಭಿವೃದ್ಧಿಯನ್ನು ಬಯಸ್ತಾ ಇಲ್ಲ. ಹಾಗಾಗಿ ರಾಜಕಾರಣ
ನಮ್ಮ ಊರಿಗೆ, ನಮ್ಮ ಕ್ಷೇತ್ರಕ್ಕೆ ಉದ್ಯೋಗ ಬೇಕು, ನಮ್ಮ ಕ್ಷೇತ್ರಕ್ಕೆ ಶಿಕ್ಷಣ ಬೇಕು, ನಮ್ಮ ಕ್ಷೇತ್ರದಲ್ಲಿ ಅಂದರೆ ಪ್ರವಾಸೋದ್ಯಮ ಬೆಳೀಬೇಕು ಇಂದ ಮುಖ್ಯವಾಗಿ ಇದನ್ನು ಹೇಳಬೇಕು ಅಂತ ಅಂಥದ್ದಕ್ಕೆ ಆದ್ಯತೆ ಕೊಟ್ಟು ಅಂದರೆ ಮತದಾರರು ಮತದಾನ ಮಾಡೋದಿಲ್ಲ ಅಂತ ಹೇಳ್ತೀರಾ ನೀವು?
ಕಳೆದ ಇಪ್ಪತ್ತು ವರ್ಷಗಳಿಂದ ಆ ವಿಚಾರಗಳೇ ಇಲ್ಲಿ ಬರಲಿಲ್ಲ. ಯಾಕಂತ ಹೇಳಿದರೆ ಯಾವತ್ತು ಧರ್ಮ ರಾಜಕಾರಣ ಇಲ್ಲಿ ಮುನ್ನೆಲೆಗೆ ಬಂತು, ಅದರ ನಂತರ ನಿರುದ್ಯೋಗ ಜಾಸ್ತಿ ಆಯಿತು. ಅಥವಾ ಬೇರೆ ಬೇರೆ ಯಾವುದೇ ಕ್ಷೇತ್ರ, ಈಗ ಉದಾ ಉದಾಹರಣೆ ಉಡುಪಿ ಜಿಲ್ಲೆಯಲ್ಲಿ ಮರಳಿನ ಸಮಸ್ಯೆ ಇದೆ, ಕಟ್ಟಡ ಕಾಮಗಾರಿಗಳಿಗೆ ಸಂಬಂಧಪಟ್ಟ ಹಾಗೆ. ಅದು ಯಾಕಂದರೆ ಈ ಈ ಮರಳು ಹೆಚ್ಚು ಕಡಿಮೆ ಈ ಭಾಗದ ಒಂದು ಕಾರ್ಮಿಕರ ಜೀವನಾಡಿ. ಒಂದು ವೇಳೆ ಮರಳು ಸಪ್ಲೈ ಸರಿಯಾಗಿ ಇಲ್ದಿದ್ರೆ ಇಡೀ ಕಾರ್ಮಿಕ ವಲಯ ಒಂದು ಸಮಸ್ಯೆಗೆ ಬರ್ತದೆ.
ಖಾಲಿ ಕೂತ್ಕೊಳ್ತದೆ.
ಅದರ ಬಗ್ಗೆ ಯಾರೂ ಕೂಡ ಬೀದಿಗಿಳಿದು ಹೋರಾಟವನ್ನು ಮಾಡುವುದಿಲ್ಲ. ಯಾಕೆ ಮಾಡುವುದಿಲ್ಲ ಅಂತ ಹೇಳಿದ್ರೆ ಅದು ಮುಖ್ಯವಾಗಿರುವುದಿಲ್ಲ.
ಅಲ್ಲ, ಮುಖ್ಯವಾಗಿರ್ತದೆ,
ಈಗ ಮುಖ್ಯ ಮುಖ್ಯವಾಗಿರುತ್ತೆ, ಆದರೆ ಅದರ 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 ಅದು ಆ ಆದ್ಯತೆ ಪಡೆಯೋದಿಲ್ಲ.
ಆದ್ರೆ ಆದ್ಯತೆ ಪಡೆಯುವುದಿಲ್ಲ.
ಅದಕ್ಕೆ ಒಂದು ಧ್ವನಿಯಾಗುವವರು ಇಲ್ಲ. ರಾಜಕಾರಣಿಗಳು ಬಿಸಿಲಲ್ಲಿ ಬಂದು ಒಣಗುವುದು, ಹೈವೇಯಲ್ಲಿ ನಿಂತ್ಕೊಂಡು ಪ್ರತಿಭಟನೆ ಮಾಡುವುದು, ಅಥವಾ ಅದರ ಬಗ್ಗೆ ಏನಾದ್ರು ಮಾತಾಡುವುದು, ಅಷ್ಟು ಕಷ್ಟ ಪಡಬೇಕಂತ ಅವ್ರಿಗೆ ಅನ್ನಿಸುವುದಿಲ್ಲ. ಯಾಕಂದರೆ ಚುನಾವಣೆಗೆ ಧರ್ಮ ಇದೆ, ಚುನಾವಣೆಗೆ ಧರ್ಮ ಇದೆ ಎನ್ನುವ ಕಾರಣಕ್ಕೋಸ್ಕರ ನಿರುದ್ಯೋಗ ಜಾಸ್ತಿ ಆದರೂ ಕೂಡ, ಅಥವಾ ಬೇರೆ ಎಲ್ಲ ವ್ಯವಸ್ಥೆ ಬೆಲೆ ಏರಿಕೆ ಬೆಲೆ ಏರಿಕೆ ಆದರೂ ಕೂಡ, ಅಥವಾ ಬೇರೆ ಮೂಲಭೂತ ಅವಶ್ಯಕತೆಗಳು ಪೂರೈಕೆ ಆಗದಿದ್ರೂ ಕೂಡ ಅವರು ಅದಕ್ಕೆ ಅಷ್ಟು ತಲೆ ಕೆಡಿಸಿಕೊಳ್ಳುವುದಿಲ್ಲ.
ಹಾಂ, ಬೆಲೆ ಏರಿಕೆ ಆದರೂ ಕೂಡ.
ಯಾಕಂದರೆ ಚುನಾವಣೆಯ ಧರ್ಮ ತುಂಬ ಒಂದು ಹೆಲ್ಪಿಗೆ ಬರ್ತದೆ ಅನ್ನೋದು ಗಟ್ಟಿಯಾಗಿ ಮನಸ್ಸಿನಲ್ಲಿ ಕುಳಿತಿರೋದ್ರಿಂದ ಮತ್ತು ಮತದಾರರು ಅದೇ ರೀತಿಯಾಗಿ ಪರಿವರ್ತನೆ ಆಗಿರೋದ್ರಿಂದ ಆ ವಿಷಯಗಳು ಆ ವಿಷಯಗಳು ಇಲ್ಲಿಯವರೆಗೂ ಪರಿಹಾರಗಳನ್ನು ಕಾಣ್ತಾ ಇಲ್ಲ ಈ ಕ್ಷೇತ್ರಗಳಲ್ಲಿ.
ಓಕೆ, ಸೊ ಇಲ್ಲಿ ಕ್ಷೇತ್ರಗಳ ಅಭ್ಯರ್ಥಿಗಳ ಆಯ್ಕೆ ವಿಷಯದಲ್ಲಿ ನೋಡೋದಾದರೆ ಧರ್ಮವೇ ಆದ್ಯತೆ ಪಡೆದ ಪಡೆದ ಹಾಗೆ ನಿಮ್ಗೆ ಅನಿಸ್ತದೆ. ಯಾಕಂದರೆ ಜಯಪ್ರಕಾಶ್ ಹೆಗಡೆ ಒಂದು ಕಾಲದಲ್ಲಿ ಜೆ ಡಿ ಎಸ್ನಲ್ಲಿದ್ದವರು ಮತ್ತು ತನ್ನದೇ ಸ್ವಂತ ಶಕ್ತಿಯನ್ನು ಪ್ರದರ್ಶಿಸಿದವರು. ಈಗ ಕೆಲವು ಸಮಯದ ಹಿಂದೆ ಬಿ ಜೆ ಪಿಯಲ್ಲಿದ್ದರು, ಮತ್ತು ಈಗ ಕಾಂಗ್ರೆಸ್ಸಿಗೆ ಬಂದಿದ್ದಾರೆ, ಕಾಂಗ್ರೆಸ್ ಅಭ್ಯರ್ಥಿ ಕೂಡ ಆಗಿದ್ದಾರೆ. ಸೊ ಇವರು ಇದು ಇವರ ಮೂರನೇ ಸ್ಪರ್ಧೆ ಈ ಕ್ಷೇತ್ರದಲ್ಲಿ.
ಹೌದು.
ಮೊದಲು ಡಿ ವಿ ಕ್ಷೇತ್ರ ಪುನರ್ರಚನೆಯಾದ ಬಳಿಕ ಡಿ ವಿ ಸದಾನಂದ ಗೌಡರ ಎದುರುಗಡೆ ಸ್ಪರ್ಧಿಸಿ ಸೋತಿದ್ರು. ಸೊ ಡಿ ವಿ ಸದಾನಂದ ಗೌಡರು ಮುಖ್ಯಮಂತ್ರಿ ಆದ ಕೂಡಲೇ ಇವರಿಗೊಂದು ಅವಕಾಶ ಸಿಕ್ಕಿತ್ತು. ಉಪಚುನಾವಣೆಯಲ್ಲಿ ಒಂದೂವರೆ ವರ್ಷಕ್ಕೆ ಇವರು ಎಂ ಪಿ ಆದರು. ಸೊ ಹಾಗೆ ಅದರ ನಂತರ ಮತ್ತೊಮ್ಮೆ ಸ್ಪರ್ಧಿಸಿ ಸೋತರು, ಈಗ ಮುಗಿ ಮತ್ತೊಮ್ಮೆ ಸ್ಪರ್ಧಿಸ್ತಾ ಇದ್ದಾರೆ ಈಗ. ಸೊ ಈಗ ಸೊ ಈ ಹಿನ್ನೆಲೆಯಲ್ಲಿ ಕೋಟಾ ಶ್ರೀನಿವಾಸ್ ಪೂಜಾರಿ, ಮುಖ್ಯವಾಗಿ ನೀವು ಧರ್ಮ ಅಂತ ಹೇಳ್ತೀರಿ, ಅದರ ಜಾತಿ ಕೂಡ ಆದ್ಯತೆ ಪಡೀತದೆ. ಯಾಕಂದರೆ ಅತಿ ಹೆಚ್ಚು ಮತದಾರರಿರುವುದು ಈ ಎರಡು ಕ್ಷೇತ್ರಗಳಲ್ಲಿ, ಅಂದರೆ ಉಡುಪಿ ಮತ್ತು ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಅತಿ ಬಿಲ್ಲವರು. ಸೊ ಆದ್ದರಿಂದ ಬಿಲ್ಲವ ಅಭ್ಯರ್ಥಿಯನ್ನು ಕಣಕ್ಕಿಳಿಸಿ ಎರಡನೇ ಸ್ಥಾನದಲ್ಲಿರುವವರು ಬಂಟರು. ಸೊ ನಾವಿಲ್ಲಿ ಉಡುಪಿ ಮತ್ತು ಚಿಕ್ಕಮಗಳೂರು ಕ್ಷೇತ್ರವನ್ನು ಲೆಕ್ಕ ಮಾತುಕತೆ ಆಡುವಾಗ ಮತ್ತೊಂದು ನಮ್ಮ ಕ್ಷೇತ್ರ, ನಮ್ಮ ದಕ್ಷಿಣ ಕನ್ನಡ ಕ್ಷೇತ್ರ, ಅದಕ್ಕೆ ತುಲನೆ ಮಾಡಲಾಗ್ತದೆ. ಅಂದರೆ ಇಲ್ಲಿ ಯಾರಿಗೆ ಟಿಕೆಟ್ ಕೊಟ್ಟರೆ ಅಲ್ಲಿ ಹೆಚ್ಚು ಮತ ಬೀಳ್ತದೆ, ಅಲ್ಲಿ ಯಾರಿಗೆ ಮತ ಇದು ಟಿಕೆಟ್ ಕೊಟ್ಟರೆ ಇಲ್ಲಿ ಮತಗಳು ಸೆಳೆಯಲಿಕ್ಕೆ ಸಾಧ್ಯ ಇದೆ ಅಂತ. ಸೊ ಅಂದರೆ ಅಲ್ಲಿ ಒಂದು ಒಂದು ಕಡೆ ಒಬ್ಬರು ಸೋತರು ಪರವಾಗಿಲ್ಲ, ಇಲ್ಲಿ ಆದರೂ ಗೆಲ್ಲಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಕೂಡ ರಾಜಕಾರಣ ಮಾಡುವ ಸಾಧ್ಯತೆಗಳು ಇರ್ತದೆ. ನನಗೆ ಹಾಗೆ ಅನಿಸ್ತಾ ಇದೆ. ಅಂದ್ರೆ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರನ್ನು ಉಡುಪಿಯಲ್ಲಿ ನಿಲ್ಲಿಸಿದರ ಹಿಂದೆ ಇಲ್ಲಿಯ ಬಿಲ್ಲುವರನ್ನು ಸೆಳೆಯುವ, ಅಂದರೆ ದಕ್ಷಿಣ ಕನ್ನಡದಲ್ಲಿ ಬಿಲ್ಲುವ ಸೆಳೆಯನ್ನು ಇಲ್ಲಿಯ ಕ್ಷೇತ್ರವನ್ನು ಉಳಿಸಿಕೊಳ್ಳುವ ಪ್ರಯತ್ನ ಏನಾದರೂ ಇದೆಯಾ ಅಂತ ಅನಿಸ್ ನನಗೆ ಅನಿಸ್ತಾ ಇದೆ. ಸೊ ಇದನ್ನು ನೀವು ಹೇಗೆ ಇದು ಮಾಡಿ?
ಆ ನೋಡಿ, ನೀವು ಆರಂಭದಲ್ಲಿ ಹೇಳಿದ್ರಿ ಇಲ್ಲಿ ಧರ್ಮ ಮತ್ತು ಜಾತಿ ರಾಜಕಾರಣ ಇದೆ ಅಂತ. ನಾನು ಅಲ್ಲ ಧರ್ಮ ರಾಜಕಾರಣ ಇದೆ ಅಂತ ಹೇಳಿದ್ದೇನೆ. ಆದರೆ ಜಾತಿ ರಾಜಕಾರಣವೂ ಇದೆ. ಎಲ್ಲಿದೆ ಅಂತ ಹೇಳಿದ್ರೆ ಮತದಾರರ ವರ್ಗದಲ್ಲಿ ಇಲ್ಲ. ಇಲ್ಲಿರುವುದೇನಂತ ಹೇಳಿದ್ರೆ ಜಾತಿ ರಾಜಕಾರಣ ಪಕ್ಷ ವಲಯದಲ್ಲಿದೆ. ಉದಾಹರಣೆಗೆ ನೀವು ಉಡುಪಿ ಮತ್ತು ಮಂಗಳೂರಿನ ಲೋಕಸಭಾ ಕ್ಷೇತ್ರಗಳ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡೋದು ನೋಡಿ, ಕಾಂಗ್ರೆಸ್ ಆಗಲಿ ಬಿ ಜೆ ಪಿ ಆಗಲಿ, ಅವರು ಜಾತಿಗಳ ಆಧಾರದ ಮೇಲೆ ಆಯ್ಕೆ ಮಾಡ್ತಾರೆ.
ಹಾಂ
ಅವರು ಮತದಾರರಿಗೆ ಏನು ಸಂದೇಶ ಕೊಡ್ತಾರೆ ಅಂತ ಹೇಳಿದ್ರೆ, ನೀವು ಧರ್ಮದ ಧರ್ಮವನ್ನು ನೋಡಿ ಅಂತ.
ಹ್ಞೂ
ಪಕ್ಷಗಳ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡೋದು ಜಾತಿಯ ಆಧಾರದ ಮೇಲೆ. ಅಂದರೆ ಅವರು ಜಾತಿ ರಾಜಕಾರಣ ಮಾಡ್ತಾರೆ, ಮತದಾರರಿಗೆ ನೀವು ಧರ್ಮ ರಾಜಕಾರಣ ಧರ್ಮ ಧರ್ಮವನ್ನು ನೋಡಿ ಅಂತ.
ಮತದಾರ ಧರ್ಮ ನೋಡಿ ಅಂತ
ಆದರೆ ಇಲ್ಲಿ ಒಂದು ನೈತಿಕತೆಯನ್ನು ಸ್ಪಷ್ಟ ಇಲ್ಲ. ಯಾಕೆ ನೈತಿಕತೆ ಅವರು ಸ್ಪಷ್ಟ ಇಲ್ಲ, ನೈತಿಕ ಆಧಾರದ ಮೇಲೆ ನಡೆಯುವುದಿಲ್ಲ ಅಂತ ಹೇಳಿದ್ರೆ, ಇಲ್ಲಿನ ಮತದಾರರನ್ನು ಸ್ವಲ್ಪ ಟೇಕನ್ ಫಾರ್ ಗ್ರಾಂಟೆಡ್ ರೀತಿಯಲ್ಲಿ ತಗೊಂಡು ತಗೊಳ್ತಾರೆ, ಎಸ್ಪೆಷಲಿ ಬಿ ಜೆ ಪಿಯವರು. ಈಗ ಜಯಪ್ರಕಾಶ್ ಹೆಗಡೆ ಅವರ ಬಗ್ಗೆ ಹೇಳಿದರು. ಜಯಪ್ರಕಾಶ್ ಹೆಗಡೆ ಅವರು ಕರಾವಳಿ ರಾಜಕಾರಣದ ಇತಿಹಾಸದಲ್ಲಿ ಒಬ್ಬ ಒಳ್ಳೆಯ ಅಭ್ಯರ್ಥಿ. ಸ್ವಲ್ಪ ಮಟ್ಟಿಗೆ ಕರಾವಳಿಯ ರಾಜಕಾರಣದ ಇತಿಹಾಸದಲ್ಲಿ ಪಕ್ಷಾಂತರವನ್ನು ಅವರಷ್ಟು ಮಾಡಿದವರು ಬಹುಶಃ ಯಾರೂ ಇಲ್ಲ. ಯಾಕಂತ ಹೇಳಿದ್ರೆ ಸುಮಾರು ತೊಂಬತ್ತರ ದಶಕದಲ್ಲಿ ಅವರು ರಾಜಕಾರಣಕ್ಕೆ ಪ್ರವರ್ಧಮಾನಕ್ಕೆ ಬಂದ ನಂತರ ಇಲ್ಲಿಯವರೆಗೆ ಬಹುಶಃ ಅತಿ ಹೆಚ್ಚು ಪಕ್ಷಾಂತರಗಳನ್ನು ಮಾಡಿದವರಲ್ಲಿ ಜಯಪ್ರಕಾಶ್ ಹೆಗಡೆಯವರು ಒಬ್ಬರು. ಹಾಗಂತ ಅವರ ಈ ಯೋಗ್ಯತೆಯನ್ನು, ಅವರ ಸಾಮರ್ಥ್ಯವನ್ನು ಕಡೆಗಣಿಸಲಿಕ್ಕೆ ಆಗುವುದಿಲ್ಲ. ಯಾಕಂತ ಹೇಳಿದ್ರೆ ಒಬ್ಬ ಆಡಳಿತಾತ್ಮಕವಾಗಿ ಉತ್ತಮವಾದ ಒಂದು ಜ್ಞಾನ ಇರುವ ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಎಲ್ಲ ಆಳವಾದ ವಿಚಾರಗಳನ್ನು ಅರಿತಿರುವ ಮತ್ತು ಕಾಲಕ್ಕೆ ತಕ್ಕ ಹಾಗೆ ಒಂದು ನಿರ್ಣಯಗಳನ್ನು ತೆಗೆದುಕೊಳ್ಳುವ, ಅಂದರೆ ತನ್ನ ರಾಜಕೀಯ ಬೆಳವಣಿಗೆಗೋಸ್ಕರ ಯಾವ ನಿರ್ಣಯಗಳನ್ನು ತೆಗೆದುಕೊಳ್ಳಬೇಕೆನ್ನುವುದನ್ನು ಅರಿತಿರುವ ಒಬ್ಬ ರಾಜಕಾರಣಿ.
ಅರಿತಿರುವ
ಕಳೆದ ಚುನಾವಣೆಯಲ್ಲಿ ಅವರು ಬಿ ಜೆ ಪಿ ಸರ್ಕಾರದಲ್ಲಿ, ಕಳೆದ ಲಾಸ್ಟ್ ಬೊಮ್ಮಾಯಿ ಸರ್ಕಾರ ಇರುವಾಗ ಆ ಸರ್ಕಾರದವರು ಹಿಂದುಳಿದ ಆಯೋಗದ ಅಧ್ಯಕ್ಷರಾಗಿದ್ದರು. ಅದೇ ಇವಾಗ ಇವಾಗಲೂ ಕೂಡ ಬಹುಶಃ ಅವರು ಆ ಹಿಂದುಳಿದ ವರ್ಗದ ಆಯೋಗಗಳ ಅಧ್ಯಕ್ಷರಾಗಿದ್ದಾರೆ. ಈ ಪಕ್ಷವನ್ನು ಬದಲಿಸಿ ಈ ಪಕ್ಷದಲ್ಲಿ ನಿಂತುಕೊಂಡಿದ್ದಾರೆ. ಸೈದ್ಧಾಂತಿಕ ಬದ್ಧತೆಯ ವಿಚಾರದಲ್ಲಿ ಅಥವಾ ಪಕ್ಷನಿಷ್ಠೆಯ ವಿಚಾರವಾಗಿ ನೋಡಿದರೆ ಒಬ್ಬರು ಆದರ್ಶ ರಾಜಕಾರಣಿಯೊಂದಿಗೆ ಜಯಪ್ರಕಾಶ್ ಹೆಗಡೆ ಅವರನ್ನು ಆದರ್ಶ ರಾಜಕಾರಣಿಗೆ ಸಾಧ್ಯ ಇಲ್ಲ. ಆದರೆ ಆಡಳಿತವನ್ನು ನೋಡ್ಲಿಕ್ಕೆ ಹೋದರೆ
ಆ ಅಲ್ಲ, ಒಬ್ಬ ಮತದಾರನಾಗಿ ಮತದಾರ ನಿಮಗೆ ಆಯ್ಕೆ ನೋಡುವಾಗ ನೀವು ಒಳ್ಳೆ ಅಭ್ಯರ್ಥಿ ಅಭ್ಯರ್ಥಿ ಅಂದರೆ ನಿಮಗೆ ನ್ಯಾಯ ಕೊಡ್ತಾರೆ,
ಒಳ್ಳೆಯ ಅಭ್ಯರ್ಥಿ. ಯಾಕಂದರೆ ಮತದಾರನಿಗೆ ನ್ಯಾಯ ಕೊಡ್ತಾರೆ. ಮತ್ತು ಕೆಲವೊಂದು ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಒಂದು ಲೋಕಸಭಾ ಕ್ಷೇತ್ರವನ್ನು ಪ್ರತಿನಿಧಿಸುವ ಸಾಮರ್ಥ್ಯ ಇರುವವರು ಎನ್ನುವುದು ಸತ್ಯ. ಈಗ ನಿಂತಿರುವ ನಮ್ಮ ಕೋಟ ಶ್ರೀನಿವಾಸ ಪೂಜಾರಿಯವರಿಗಿಂತ, ಯಾಕಂದರೆ ಕೋಟ ಶ್ರೀನಿವಾಸ ಪೂಜಾರಿಯವರು ಒಳ್ಳೆಯ ಮಾತುಗಾರರು, ಆದರೆ ಕೆಲಸಗಾರರಲ್ಲ. ಯಾಕಂದರೆ
ಮತ್ತೆ ಅವರ ವಿದ್ಯಾರ್ಹತೆ ಕೂಡ ಪರಿಗಣನೆಗೆ ಬರ್ತದೆ ಅಂತ
ಬಹಳ ಮುಖ್ಯ. ಈ ಕೋಟ ಶ್ರೀನಿವಾಸ ಪೂಜಾರಿಯವರನ್ನು ನೋಡಿದ ಹಾಗೆ ಪಂಚಾಯತ್ ರಾಜ್ ವ್ಯವಸ್ಥೆಗಳ ಬಗ್ಗೆ ಒಳ್ಳೆಯ ಜ್ಞಾನ ಇದೆ. ಆದರೆ ಜ್ಞಾನ ಮಾತು ಎಲ್ಲ ಬೇರೆ, ಆದರೆ ಅನುಷ್ಠಾನದಲ್ಲಿ ಅಷ್ಟು ಸಕ್ರಿಯರಲ್ಲ. ಯಾವುದನ್ನು ಆಡಿ ಆಡ್ತಾರೋ, ಉದಾಹರಣೆಗೆ ಕುಚಲಕ್ಕಿಯನ್ನು ಕೊಡ್ತಾರಂತ ಕಳೆದ ಬಾರಿ ಸರ್ಕಾರ ಇರುವಾಗ ಹೇಳಿದರು, ತುಂಬ ಸರಿ ಹೇಳಿದರು.
ಹತ್ತು ಸಾರಿ ಹೇಳಿದರು.
ಆದರೆ ಅದು ಒಂದು ಸಣ್ಣ ಬದಲಾವಣೆ. ಅದು ಈಗ ಅಕ್ಕಿಯನ್ನು ಬದಲಾವಣೆ ಮಾಡಲಿಕ್ಕೆ ಆಗದವರು ಮತ್ತೇನನ್ನು ಬದಲಾವಣೆ ಮಾಡ್ತಾರೆ ಅಂತ ಪ್ರಶ್ನೆ ಮತದಾರರ ವರ್ಗದಲ್ಲಿ ಇದೆ.
ಹ್ಞೂ
ಆದರೆ ಇದೆಲ್ಲವನ್ನು ಮೀರಿ ಧರ್ಮ ರಾಜಕಾರಣದ ಮೂಲಕ ಗೆಲ್ಲುವ ಸಾಮರ್ಥ್ಯವೂ ಅವರಿಗಿದೆ.
ಒಂದು ಸಣ್ಣ ಲೆಕ್ಕಾಚಾರ ಹೇಳಿದ್ರೆ ಒಂದು ಲಕ್ಷ ಐವತ್ತೈದು ಸಾವಿರದಷ್ಟು, ಅಂದರೆ ಪಕ್ಕಾ ಲೆಕ್ಕ ಕೊಡ್ತಾ ಇಲ್ಲ ನಾನು, ಬಿಲ್ಲವರಿದ್ದಾರೆ.
ಹ್ಮ್
ಒಂದು ಲಕ್ಷ ಮೂವತ್ತೆರಡು ಸಾವಿರದಷ್ಟು ಬಂಟರಿದ್ದಾರೆ.
ಬಂಟ್ ಬಂಟರಿದ್ದಾರೆ.
ಸೊ ಅಂದರೆ ಇಲ್ಲಿ ಉಡುಪಿಗೆ ಬಸ್ ಸೀಮಿತವಾಗಿ ಹೇಳೋದಾದರೆ, ಸೊ ಆದರೆ ನಾವು ದೊಡ್ಡ ಮತದಾರರು ನಾವು ಚಿಕ್ಕಮಗಳೂರಿಗೆ ಹೋದರೆ ಅಲ್ಲಿ ಒಕ್ಕಲಿಗರು ದೊಡ್ಡ ಮತದಾರರಿದ್ದಾರೆ. ಅವರು ಒಂದು ಲಕ್ಷ ನಾಲ್ಕು ಸಾವಿರ ಆಜು ಆಸುಪಾಸಿನಲ್ಲಿ.
ಲಿಂಗಾಯತರು ಒಕ್ಕಲಿಗರು ಅಲ್ಲಿ ಪಾರಮ್ಯ ಇದೆ
ಲಿಂಗ ಪಾರಮ್ಯ ಇದೆ, ಎಪ್ಪತ್ತೆರಡು ಸಾವಿರದಷ್ಟು ಲಿಂಗಾಯತರಿದ್ದಾರೆ. ಸೊ ಅಂದರೆ ಇಲ್ಲಿ ಒಂದು ಲಕ್ಷ ನಲವತ್ತು ಸಾವಿರದಷ್ಟು ಮುಸ್ಲಿಮರು ಕೂಡ ಉಡುಪಿ ಕ್ಷೇತ್ರದಲ್ಲಿ, ಎಪ್ಪತ್ತೆರಡು ಸಾವಿರದಷ್ಟು ಕ್ರೈಸ್ತರಿದ್ದಾರೆ, ಸುಮಾರು ಐವತ್ತೆರಡು ಸಾವಿರದಷ್ಟು ಬ್ರಾಹ್ಮಣರು ಈ ಲೆಕ್ಕ ಲೆಕ್ಕದಲ್ಲಿ ಬರ್ತಾರೆ.
ಉಡುಪಿ ಕ್ಷೇತ್ರದಲ್ಲಿ.
ಸೊ ಇಲ್ಲಿ ಇದೆಲ್ಲ ಲೆಕ್ಕ ಮಾಡಿದಾಗ ನಿಮಗೆ ಅಂದರೆ ಈ ಮತದಾನ ಮಾಡೋದು ಇದೆಯಲ್ಲ, ಅದು ಎಷ್ಟರ ಮಟ್ಟಿಗೆ ಪ್ರಭಾವಿತ ಆಗಬಹುದು? ಅಂದರೆ ಉಡುಪಿ ಕೇವಲ ಬಿಲ್ಲವರನ್ನು ಮಾತ್ರ ನಂಬಿಕೊಂಡು ಕೋಟಾರನ್ನು ನಿಲ್ಲಿಸುವುದು ಅಥವಾ ಬಂಟರನ್ನು ಮಾತ್ರ ನಿಲ್ಲಿಸಿ ಜಯಪ್ರಕಾಶರನ್ನು ಸ್ಪರ್ಧೆಗಿಳಿಸುವುದು, ಇದು ಪ್ರಭಾವ ಕೆಲಸ ಮಾಡಬಹುದಾ ಅಂತ ಅನಿಸ್ತದೆ ಹೇಗೆ?
ನೋಡಿ, ಧರ್ಮ ರಾಜಕಾರಣ ಮುನ್ನೆಲೆಗೆ ಬರೆದಿದ್ರೆ ಆದರ್ಶ ರಾಜಕಾರಣ ಯಾವುದು ಅಂತ ಕೇಳಿದರೆ ಯಾವ ಸಮುದಾಯ ಬಹುಸಂಖ್ಯಾತವಲ್ಲ.
ಹ್ಞೂ
ಈಗ ಉದಾಹರಣೆ ನೀವೇ ಹೇಳಿದ್ರಿ, ಬಂಟರು, ಬಿಲ್ಲವರು, ಒಕ್ಕಲಿಗರು, ಲಿಂಗಾಯತರು, ಅಲ್ಪಸಂಖ್ಯಾತರು ಎರಡು ಲಕ್ಷ ಅಂತ ಹೇಳಿದ್ರಿ. ಒಂದು ಆದರ್ಶ ಧರ್ಮದ ಆಧಾರದ ಮೇಲೆ ರಾಜಕಾರಣವನ್ನು ಆದರ್ಶ ರೀತಿಯಲ್ಲಿ ಮಾಡಬೇಕಿದ್ರೆ ಯಾವುದಾದ್ರೂ ಸಣ್ಣ ಸಮುದಾಯದ ವ್ಯಕ್ತಿಯನ್ನು ತಂದು ಬಿಟ್ಟು ಒಬ್ಬ ಅಭ್ಯರ್ಥಿ ಮಾಡಿದಾಗ ಧರ್ಮ ರಾಜಕಾರಣ ಮಾಡಿ ಅನ್ನೋದು ಸರಿ.
ಹ್ಞೂ
ಇಲ್ಲಿ ನಾನು ಮೊದಲೇ ಹೇಳಿದ ಹಾಗೆ ಒಂದು ಸಮುದಾಯದ ದೊಡ್ಡ ಸಮುದಾಯದ ಅಭ್ಯರ್ಥಿಗಳನ್ನೇ ಇವರು ಆಯ್ಕೆ ಮಾಡಿಕೊಳ್ತಾರೆ. ಆಯ್ಕೆ ಮಾಡಿಕೊಂಡು ಮುಸ್ಲಿಂ ಎನ್ನುವ ಕಾನ್ಸೆಪ್ಟನ್ನು ಮುಂದೆ ಇಡ್ತಾರೆ. ಈಗ ಉಡುಪಿ ಕ್ಷೇತ್ರದಲ್ಲಿ ಅಲ್ಪಸಂಖ್ಯಾತರು ಸುಮಾರು ಎರಡು ಲಕ್ಷ, ಒಂದು ಒಂದು ಮುಸ್ಲಿಮರು ಸೇರಿ ಬೌದ್ಧರು ಎಲ್ಲ ಸೇರಿ ಸುಮಾರು ಎರಡು ಲಕ್ಷ ಹತ್ರ ಇದೆ.
ಹೌದು, ಕ್ರಿಸ್ತರು ಮತ್ತು ಕ್ರೈಸ್ತರು ಮತ್ತು ಮುಸ್ಲಿಮರು ಸೇರಿದರೆ ಅಂದಾಜು.
ಈಗ ಚಿಕ್ಕಮಗಳೂರಲ್ಲಿ ಕೂಡ ಎರಡು ಲಕ್ಷ, ಅಂದರೆ ಸುಮಾರು ನಾಲ್ಕು ಲಕ್ಷ ಹತ್ತಿರ ಹತ್ತಿರ ಅಲ್ಪಸಂಖ್ಯಾತರು ಮತಗಳಾಗ್ತವೆ. ಒಂದು ವೇಳೆ ಧರ್ಮ ರಾಜಕಾರಣ ಇಲ್ಲದೇ ಇದ್ದರೆ ಅಲ್ಪಸಂಖ್ಯಾತರು ನಿರ್ಣಾಯಕರಾಗ್ತಾರೆ. ಧರ್ಮ ರಾಜಕಾರಣವನ್ನು ಮಾಡಿದರೆ ಈ ನಾಲ್ಕು ಲಕ್ಷ ಅಲ್ಪಸಂಖ್ಯಾತರನ್ನು ಒಂದು ರೀತಿಯಲ್ಲಿ ಐಸೋಲೇಟ್ ಮಾಡಿ ಅವರಿಗೊಂದು ಸಪರೇಟ್ ಆಗಿ ನೋಡಿ ಉಳಿದವರು ಎಲ್ಲ ಸೇರಿಕೊಂಡು ಪಕ್ಷವನ್ನು ಗೆಲ್ಲಿಸಬಹುದು ಅಂತಕ್ಕಂಥ ಆಲೋಚನೆ ಬಿ ಜೆ ಪಿಯಲ್ಲಿ ಇದೆ. ಅದನ್ನು ಅವರು ಚೆನ್ನಾಗಿ ಇಂಪ್ಲಿಮೆಂಟ್ ಮಾಡ್ತಾರೆ ನಿಜವಾಗಿ. ಆದರೆ ಅದಕ್ಕೆ ತಕ್ಕ ಹಾಗೆ ಪ್ರತಿರೋಧವನ್ನು ಕಾಂಗ್ರೆಸ್ ಕೊಡ್ತಾ ಇಲ್ಲ. ಕಾಂಗ್ರೆಸ್ಸಿನ ಸಮಸ್ಯೆ ಏನು ಅಂತ ಕೇಳಿದ್ರೆ ಧರ್ಮ ರಾಜಕಾರಣದ ಆಳಗಳು ಕಾಂಗ್ರೆಸ್ಸಿಗೆ ಅಷ್ಟು ಸುಲಭದಲ್ಲಿ ನಿಲುಕುತ್ತಾ ಇಲ್ಲ. ಜಾತಿ ರಾಜಕಾರಣ ಚೆನ್ನಾಗಿ ಮಾಡ್ತಾರೆ, ಯಾಕಂದ್ರೆ ಜಾತಿ ರಾಜಕಾರಣದಲ್ಲಿ ಸುಮಾರು ಐವತ್ತು ಅರುವತ್ತು ವರ್ಷಗಳ ಎಕ್ಸ್ಪೀರಿಯನ್ಸ್ ಇದೆ ಅವರಿಗೆ. ಅದು ಧರ್ಮ ರಾಜಕಾರಣ ಇತ್ತೀಚೆಗೆ ಇಪ್ಪತ್ತು ಮೂವತ್ತು ವರ್ಷಗಳಿಂದ ಅವ್ರದ್ದು ವರ್ಷನಲ್ಲ ಧರ್ಮ ರಾಜಕಾರಣ, ಕಾಂಗ್ರೆಸ್ಸಿನ ವರ್ಷ ಅಲ್ಲ. ಕಾಂಗ್ರೆಸ್ಸಿನ ವರ್ಷನ ಯಾವುದು ಕೇಳಿದ್ರೆ ಜಾತಿ ರಾಜಕಾರಣ. ಧರ್ಮ ರಾಜಕಾರಣ ವರ್ಷ ತಂದವರು ಯಾರು ಅಂತ ಹೇಳಿದ್ರೆ ಬಿ ಜೆ ಪಿಯವರು. ಹಾಗಾಗಿ ಧರ್ಮ ರಾಜಕಾರಣ ಈಗ ಪಾರಮ್ಯ ಸಾಧಿಸುವಾಗ ಸಹಜವಾಗಿಯೇ ಧರ್ಮ ಧರ್ಮ ರಾಜಕಾರಣದಲ್ಲಿ ಅವರು ಮೇಲುಗೈ ಸಾಧಿಸಿಕೊಂಡು ಆಡಳಿತವನ್ನು ಹೆಚ್ಚು ಕಡಿಮೆ ಪಾರ್ಲಿಮೆಂಟ್ ನಡೆದು ಪಂಚಾಯತ್ವರೆಗೆ ಈ ಕ್ಷೇತ್ರಗಳಲ್ಲಿ ಮಾಡಿಕೊಂಡಿದ್ದಾರೆ.
ಸೊ ಹಾಗಿರುವಾಗ ಈಗ ಅಂದರೆ ಈಗ ಕಳೆದ ಚುನಾವಣೆಯಲ್ಲಿ ಶೋಭಾ ಕರಂದ್ಲಾಜೆ ಶೋಭಾ ಕರಂದ್ಲಾಜೆ ಎಂ ಪಿ ಆಗಿ ಏನು ಮಾಡಿದ್ರು ಅಂತ ಕೇಳಿದರೆ ಅಲ್ಲಿಯ ಬಿ ಜೆ ಪಿಯವರೇ ನೀವು ಬೇಡ ಅಂತ ಹೇಳುವಂಥಕ್ಕೆ ಬಂತು.
ಹೌದೌದು.
ಸೊ ಅವರು ಕ್ಷೇತ್ರ ಬಿಟ್ಟು ಹೋಗಿ ಬರೋ ಹೋಗುವಂಥ ಪರಿಸ್ಥಿತಿ ಬಂತು. ಸೊ ಅದು ಈ ಕೋಟಾ ಶ್ರೀನಿವಾಸ ಸ್ಪರ್ಧೆಯ ಮೇಲೆ ಯಾವ ರೀತಿ ಪರಿಣಾಮ ಬೀರಬಹುದು?
ಅಲ್ಲ, ಈಗ ನನ್ನ ಪ್ರಕಾರ ನೀವು ಹೇಳಿದ ಪಾಯಿಂಟ್ ಬಹಳ ಬಹಳ ಮುಖ್ಯವಾದದ್ದು. ಯಾಕಂದರೆ ಎರಡು ಬಾರಿ ಗೆದ್ದ ಒಬ್ಬ ಲೋಕಸಭಾ ಸದಸ್ಯೆ, ಆ ಕೇಂದ್ರದಲ್ಲಿ ಸಚಿವೆಯಾಗಿದ್ದವರು ಮತ್ತು ಪ್ರಭಾವಿ ಸ್ಥಾನದಲ್ಲಿದ್ದವರು, ಅವರನ್ನು ಇಲ್ಲಿಯ ಅವರ ಪಕ್ಷದವರು ನಿರಾಕರಿಸುವಾಗ ಯಾವ ನೈತಿಕತೆಯ ಆಧಾರದ ಮೇಲೆ ಬಿ ಜೆ ಪಿಯವರು ಮತ ಕೇಳ್ತಾರೆ ಅನ್ನೋದು ನನಗೆ ಅರ್ಥ ಆಗೋದಿಲ್ಲ.
ಮಿನಿಸ್ಟರ್ ಆಗಿರೋರು ಕೇಂದ್ರದಲ್ಲಿ
ಯಾಕಂದರೆ ರಾಜಕಾರಣದಲ್ಲಿ ನೈತಿಕತೆಯನ್ನು ಅಥವಾ ಏನು ಹೇಳ್ತೀವಿ ಸತ್ಯಸಂಧತೆಯನ್ನು ಬಹಳ ಮೇಂಟೈನ್ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಆದರೆ ಕನಿಷ್ಠ ಮಟ್ಟದ್ದು ಅಗತ್ಯ ಇದೆ. ಯಾಕಂದರೆ ಇವತ್ತಿನ ಇತಿಹಾಸ ಎನ್ನುವುದು, ಇವತ್ತಿನ ಪ ವರ್ತಮಾನ ಎನ್ನುವುದು ನಾಳೆ ಇತಿಹಾಸ ಆಗ್ತದೆ.
ಇಲ್ಲಿ ಒಂದು ನೀವು ಪ್ರಶ್ನೆ ಅಂದರೆ ಗೋ ಬ್ಯಾಕ್ ಅನ್ನೋದಕ್ಕೆ ಎರಡು ಕಾರಣಗಳಿದ್ದಾವೆ. ಒಂದು, ನಾವು ಉಡುಪಿಗೆ ಬಂದರೆ ಇಲ್ಲಿ ಪ್ರಮೋದ್ ಮಧ್ವರಾಜ್ ತಾನು ಅಭ್ಯರ್ಥಿಯಾಗಲಿಕ್ಕೆ ಬಯಸ್ತಾ ಇದ್ರು.
ಹ್ಞೂ ಹ್ಞೂ ಹ್ಞೂ
ಆ ಸಮಯದಲ್ಲಿ ತನ್ನ ಒಂದು ಇದ ಗುಂಪನ್ನು ಎದುರಿಗೆ ಬಿಟ್ಟು ಅವರ ವಿರುದ್ಧ ಪ್ರತಿಭಟನೆಗೆ ಇಳಿಸಿದ್ರು ಅನ್ನೋದು ಒಂದು ಮಾತಿದೆ.
ಅದು ಹಾಗಾಗ್ಲಿಕ್ಕೆ ಸಾಧ್ಯ ಇಲ್ಲ.
ಅದರ ಜೊತೆಯಲ್ಲಿ ಉಡುಪಿ ಚಿಕ್ಕಮಗಳೂರಿಗೆ ಹೋದರೆ ಸಿ ಟಿ ರವಿ ಇದ್ದಾರೆ, ಅವರು ಕೂಡ ಅಭ್ಯರ್ಥಿ ಆಗ್ಲಿಕ್ಕೆ ಬಯಸ್ತಾ ಇದ್ರು. ಅದಕ್ಕಿಂತ ಹೆಚ್ಚಾಗಿ ಶೋಭಾ ಕರಂದ್ಲಾಜೆ ಸಿ ಟಿ ರವಿ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಸಿ ಟಿ ರವಿ ಕ್ಷೇತ್ರದಲ್ಲಿ ಪ್ರಚಾರಕ್ಕೆ ಹೋಗಲಿಲ್ಲ. ಅಂದರೆ ಅವರಿಬ್ಬರ ಮಧ್ಯದಲ್ಲಿ ಇದಿದೆ ರಾಜಕೀಯ, ಅಂದರೆ ಬಿಜೆಪಿಯವರಾದರೂ ಕೂಡ ಇವರು ನನ್ನ ಸೋಲಿಗೆ ಹೊಣೆಗಾರರು, ಕಾರಣರು ಅಂತ ಅನ್ನೊಂದು ಸಿ ಟಿ ರವಿ ಇದೆ. ಸೊ ಅದರಿಂದ ಅಲ್ಲಿ ಗೋ ಬ್ಯಾಕ್ ಅನ್ನೋದಕ್ಕೆ ಸಿ ಟಿ ರವಿ ಹೊಣೆಗಾರರು, ಇಲ್ಲಿ ಗೋ ಬ್ಯಾಕ್ ಅಂತ ಹೇಳಲಿಕ್ಕೆ ಪ್ರಮೋದ್ ಮಧ್ವರಾಜ್ ಕಾರಣರು ಅಂತಾಗಿ ಎರಡರ ಮಧ್ಯದಲ್ಲಿ ಶಿವ ಶೋಭಾ ಕರಂದ್ಲಾಜೆ ಓಡಿ ಹೋಗ್ಬೇಕಾಗಿ ಬಂತು ಅಂತ.
ಅಲ್ಲಲ್ಲ ಪಕ್ಷ ಇಲ್ಲ ಇಲ್ಲ ನೋಡಿ, ಪಕ್ಷಗಳ ಮಟ್ಟದಲ್ಲಿ ಅಥವಾ ಪ್ರತಿಪಕ್ಷಗಳ ಮಟ್ಟದಲ್ಲಿ ಸಾಮಾನ್ಯವಾಗಿ ಪ್ರತಿರೋಧಗಳು ಬಂದೇ ಬರ್ತವೆ. ಈಗ ಕಳೆದ ಬಾರಿಯೂ ಕೂಡ ಅವರಿಗೆ ಪ್ರತಿರೋಧ ಬಂದಿದೆ, ಶೋಭಾ ಕರಂದ್ಲಾಜೆ ಬಂದಿದೆ. ಈ ಬಾರಿ ಪ್ರತಿರೋಧ ಬಂದಿದೆ ಎನ್ನುವ ಕಾರಣಕ್ಕೋಸ್ಕರ ಅವರನ್ನು ಬದಲಾಯಿಸಿದ್ದಲ್ಲ, ಅವರ ಆಂತರಿಕ ಸಮೀಕ್ಷೆಗಳೇನಿವೆ ಅದಲ್ಲೂ ಅದಲ್ಲಿಯೂ ಕೂಡ ಶೋಭಾ ಕರಂದ್ಲಾಜೆ ಅವರಿಗೆ ಕ್ಷೇತ್ರದಲ್ಲಿ ಅಷ್ಟು ಹಿಡಿತ ಹಿಡಿತ ಇಲ್ಲ ಮತ್ತು ಮತದಾರರ ಒಲವಿಲ್ಲ ಎಂಬತಕ್ಕಂಥ ಮಾಹಿತಿ ಬಂದ ನಂತರವೇ ಅವರು ಬದಲಾಯಿಸಿರ್ತಾರೆ. ಮೇಲಾಗಿ ಶೋಭಾ ಕರಂದ್ಲಾಜೆ ಅವರು ಕರ್ನಾಟಕದ ಕಳೆದ ಬಾರಿ ಎಷ್ಟು ಸಂಸತ್ ಸದಸ್ಯರು ಇಲ್ಲಿಂದ ಆರಿಸಿ ಹೋಗಿದೆ, ಬಹುಶಃ ಇಪ್ಪತ್ತೇಳು ಅಂತ ಕಾಣ್ತದೆ. ಇಪ್ಪತ್ತೇಳು ಸಂಸತ್ ಸದಸ್ಯರಲ್ಲಿ ಅಂದರೆ ಇವರು ಬಿ ಜೆ ಪಿಯಿಂದ ಇಪ್ಪತ್ತೇಳು ಇಪ್ಪತ್ತಾರು ಗೆದ್ದಿದ್ದಾರೆ.
ಇಪ್ಪತ್ತಾರು
ಒಂದು ಮಂಡ್ಯದವರು ಸುಮಲತಾ ಇಪ್ಪತ್ತೇಳು, ಇಪ್ಪ ಒಂದು ಒಂದು ಬೆಂಗಳೂರು ಗ್ರಾಮಾಂತರ ಇಪ್ಪತ್ತೆಂಟು, ಟೋಟಲ್ ಇಪ್ಪತ್ತೆಂಟು ಸಂಸತ್ ಸದಸ್ಯರಲ್ಲಿ ಅತ್ಯಂತ ನಿಷ್ಕ್ರಿಯ ಸಂಸತ್ ಸದಸ್ಯರು ಶೋಭಾ ಕರಂದ್ಲಾಜೆ ಎನ್ನುವುದು ಸ್ವತಃ ಈ ಭಾಗದ ಮತದಾರರಿಗೆ ಗೊತ್ತಿದೆ.
ಹಾಂ ಇವರು ಅವರೇ.
ಹಾಗಾಗಿ ನಿಷ್ಕ್ರಿಯತೆ ಕಾರಣದಿಂದ, ಯಾಕಂದರೆ ಮತದಾರರನ್ನು ಎದುರಿಸುವಷ್ಟು ಸಾಮರ್ಥ್ಯ ಇಲ್ಲದೇ ಇರುವುದರಿಂದ ಮತ್ತು ಕೇಳುವ ಒಂದು ಒಂದು ರೀಸನ್ ಕಾರಣ ಇಲ್ಲದೇ ಇರುವುದರಿಂದ ಅವರನ್ನು ಬದಲಾಯಿಸಿದ್ದಾರೆ. ಬೇರೆ ಏನು ಕಾರಣ, ಪ್ರತಿರೋಧಗಳು ಬರ್ತದೆ. ಈಗ ಸಿ ಟಿ ರವಿ ಆಗಲಿ, ಇವರು ಪ್ರಮೋದ್ ಮಧ್ವರಾಜ್ ಅವರಾಗಲಿ ಪ್ರತಿರೋಧ ಮಾಡಿದ್ದಾರೆ ಎನ್ನುವ ಕಾರಣಕ್ಕೂ ಬದಲಾಯಿಸುವುದಿಲ್ಲ. ಯಾಕಂದರೆ ಇ ಡಿ ಮತ್ತು ಸಿ ಬಿ ಐಗಳನ್ನು ಬಳಸಿ ಯಾರನ್ನೂ ಕೂಡ ನಿಯಂತ್ರಣಕ್ಕೆ ತರುವ ಕೆಪಾಸಿಟಿ ನಮ್ಮ ಕೇಂದ್ರ ಸರ್ಕಾರಕ್ಕಿದೆ. ಅವರನ್ನು ಒಂದು ಫೋನ್ ಮಾಡಿಸಿ ಅವರನ್ನು ಸೈಲೆಂಟ್ ಮಾಡುವ ಕೆಪಾಸಿಟಿಯು ಕೂಡ ಅವರಿಗಿದೆ, ಪ್ರತಿರೋಧದ ಕಾರಣಕ್ಕಾಗಿ ಅಲ್ಲ. ಎಂತೆಂಥ ಈಗ ಅರವಿಂದ ಕೇಜ್ರಿವಾಲ್ ಅವರನ್ನು ಕೂಡ ಜೈಲಿನೊಳಗೆ ಹಾಕಿದ್ದಾರೆ. ಯಾಕಂದರೆ ಇಡೀ
ಸೊ ನೀವು ನೀವು ಯಾವ ದೊಡ್ಡ ಅಂತ.
ಹೌದು, ಈಗ ಅಂಥದ್ರಲ್ಲಿ ಸಿ ಟಿ ರವಿಯವರು ಅಥವಾ ಪ್ರಮೋದ್ ಮಧ್ವರಾಜ್ ಒಂದು ಲೆಕ್ಕವೇ ಅಲ್ಲ. ನಿಜವಾಗಿ ಏನಂತ ಹೇಳಿದ್ರೆ ನಿಷ್ಕ್ರಿಯವಾಗಿ ಅವರು ಜ ಜನರೊಂದಿಗೆ ಬೆರೆತು ರಾಜಕಾರಣ ಒಂದು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲಿಲ್ಲ, ಧರ್ಮ ರಾಜಕಾರಣವನ್ನೇ ನಂಬಿಕೊಂಡಿದ್ದರು. ಹಾಗಿರುವುದರಿಂದ ಈ ಬಾರಿ ಮತದಾನ ಹೆಚ್ಚು ಕಡಿಮೆ ಧರ್ಮ ರಾಜಕಾರಣದಿಂದ ಹೊರತಾಗಿ ನಡೆಯಬಹುದು ಎಂತಕ್ಕಂಥ ಒಂದು ಅನುಮಾನ ಕೇಂದ್ರ ಸರ್ಕಾರಕ್ಕೂ ಈ ಬ ಈ ಹೀಗೆ ಇದೆ.
ಹೇಗಿದೆ
ಒಂದು ವೇಳೆ ಧರ್ಮ ರಾಜಕಾರಣದ ಹೊರತಾಗಿ ಮತದಾನ ನಡೆದ್ರೆ, ರಾಜಕಾರಣ ನಡೆದ್ರೆ,
ಅಂದರೆ ಮತದಾರರು ನಮಗೆ ಯಾವ ಅಭ್ಯರ್ಥಿ ಬೇಕು, ಎಂತಹ ಅಭ್ಯರ್ಥಿ ಬೇಕು ಅಂತ ಪ್ರಜ್ಞಾವಂತಿಕೆಯಿಂದ ಯೋಚನೆ.
ಪ್ರಜ್ಞಾವಂತಿಕೆಯನ್ನು ಮೆರೆದ್ರೆ, ಧರ್ಮವನ್ನು ಬಿಟ್ಟು, ಅಂದರೆ ಮುಸ್ಲಿಂ ಫ್ಯಾಕ್ಟರ್ಸ್ಗಳನ್ನು ಬಿಟ್ಟು ಪ್ರಜ್ಞಾವಂತಿಕೆಯನ್ನು ಮೆರೆದರೆ ಆವಾಗ ಸ್ವಲ್ಪ ಸಮಸ್ಯೆ ಆಗ್ಬೋದು ಎನ್ನುವ ಕಾರಣಕ್ಕೋಸ್ಕರ ಒಂದು ಬದಲಾವಣೆಯನ್ನು ನಡೆಸಿದ್ದಾರೆ.
ಹ್ಮ್ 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 ಅಲಗಾಡ್ತದೆ, ಬಿ ಜೆ ಪಿಯ ಬುಡ ಅಲಗಾಡ್ತದೆ ಅಂತ. ಹಾಂ ಹಾಂ
ಅದು ನೇರವಾಗಿ ಕಾಣುವಂಥ ಒಂದು ಕಾರಣ.
ಸೊ ಓಕೆ, ನಾವು ಅಂತಿಮ ಹಂತಕ್ಕೆ ಬರುವುದಾದರೆ, ಸೊ ಈಗ ಪರಿಸ್ಥಿತಿ ಹೇಗಿದೆ ಮತ್ತು ಯಾರು ಗೆಲ್ಲುವ, ಯಾರು ಸೋಲುವ, ಅಥವಾ ಅಂತರಗಳು ಏನಾದರೂ ಕಡಿಮೆ ಆಗುವ? ಯಾಕಂದರೆ ಕಳೆದ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಶೋಭಾ ಕರಂದ್ಲಾಜೆಗೆ ಸ್ಪರ್ಧೆ ಇರಲಿಲ್ಲ.
ಹ್ಮ್ ಹೌದು,
ಅದು ಅದು ಯಾವ ಸಿದ್ಧಾಂತದ, ಯಾವ ನೈತಿಕತೆ, ಯಾವ ಕಾರಣಕ್ಕಾಗಿ ಜೆ ಡಿ ಎಸ್ಸಿಗೆ ಕಾಂಗ್ರೆಸ್ನವರು ಕ್ಷೇತ್ರವನ್ನು ಬಿಟ್ಟುಕೊಟ್ಟರು ಮತ್ತು ಪ್ರಮೋದ್ ಮಧ್ವ ಕಾಂಗ್ರೆಸ್ನಲ್ಲಿರುವ ಪ್ರಮೋದ್ ಮಧ್ವರಾಜ್ ಕಾಂಗ್ರೆಸ್ನಿಂದ ಸ್ಪ ಸ್ಪರ್ಧಿಸಿ ಜೆ ಡಿ ಎಸ್ಸಿಗೆ ಹೋಗಿ ಸ್ಪರ್ಧೆ ಮಾಡಿದ್ರು, ಅದು ಯಾವ ಅಂದರೆ ಎಂಥ ಲಾಜಿಕ್ ಅಂತ ಗೊತ್ತಿಲ್ಲ. ಒಟ್ಟು ಶೋಭಾ ಕರಂದ್ಲಾಜೆ ನಾ
ಅದು ವಾಕ್ ಓವರ್ ಕೊಟ್ಟಿದ್ದದು. ಹ್ಮ್
ಒಟ್ಟು ಶೋಭಾ ಕರಂದ್ಲಾಜೆ ವಿನ್ ಆಗಿ ಬಂದರು.
ಹ್ಮ್
ಬಟ್ ಈಗಿನ ಪರಿಸ್ಥಿತಿ ಹೇಗಿದೆ ಅಂದರೆ ಏನು ಅಂದರೆ ಹಾಗೇ ಇದೆಯಾ ಆವತ್ತಿನ ಸ್ಥಿತಿ ಹಾಗೆ?
ಇಲ್ಲ, ಈಗ ಬದಲಾಗಿದೆ ಬದಲಾಗಿದೆ ಅನಿಸ್ತದೆ ನಮಗೆ. ಯಾಕಂತ ಹೇಳಿದರೆ ಧರ್ಮದ ರಾಜಕಾರಣ ಎಷ್ಟು, ಅದರ ಆಳ ಎಷ್ಟು, ಅದರ ಪ್ರಭಾವ ಎಷ್ಟು, ಅದರ ಭವಿಷ್ಯ ಎಷ್ಟು ಎನ್ನುವುದನ್ನು ಸ್ವಲ್ಪ ಮಟ್ಟಿಗೆ ಈ ಭಾಗ ಕರಾವಳಿ ಚ ಒಂದು ತಿರುಗಲೇಬೇಕು, ಎಲ್ಲಿಗೆ ಬರಬೇಕು ಅಲ್ಲಿಗೆ ಬರ್ಲಿ ಬರಲೇಬೇಕಲ್ಲ.
ಯಾವುದಕ್ಕೂ ಒಂದು ಚಕ್ರ
ಆ ನಿಟ್ಟಿನಲ್ಲಿ ಸ್ವಲ್ಪ ಅರ್ಥ ಆಗಿದೆ. ಈ ಹಿಂದೆ ಮುಸಲ್ಮಾನರನ್ನು ತೋರಿಸಿ ಅಭದ್ರತೆ ಭಾವನೆಯನ್ನು ಮೂಡಿಸುವ ಕೆಲಸಗಳು ದೊಡ್ಡ ಮಟ್ಟದಲ್ಲಿ ಕರಾವಳಿ ಜಿಲ್ಲೆಗಳಲ್ಲಿ ಬೇರೆ ಬೇರೆ ಮಾಧ್ಯಮಗಳ ಮೂಲಕ ಬೇರೆ ಬೇರೆ ರೀತಿಯಲ್ಲಿ ನಡೀತು. ಈಗ ಅದು ಸುಲಭ ಇಲ್ಲ, ಜನರಿಗೆ ಸ್ವಲ್ಪ ವಿಚಾರಗಳು ಅರ್ಥವಾಗಿವೆ ಮತ್ತು ಸಮುದಾಯಗಳ ನಡುವೆ ಒಂದು ರೀತಿಯ ಒಳ್ಳೆ ರೀತಿಯ ಸಂಪರ್ಕಗಳು, ಸಂವಹನಗಳು, ಸಂಬಂಧಗಳು ಈಗ ಅದಕ್ಕೆ ಸಂಬಂಧಪಟ್ಟ ಕೆಲಸಗಳು ಎಲ್ಲ ನಡೀತಾ ಇವೆ. ಹಾಗಾಗಿ ಈ ಬಾರಿ ಈ ಹಿಂದೆಂದಿಗಿಂತ ಸ್ವಲ್ಪ ಮಟ್ಟಿಗೆ ಧರ್ಮ ರಾಜಕಾರಣ ಕಡಿಮೆ ಇರಬಹುದು ಎಂತಕ್ಕಂಥ ಭಾವನೆ ಇದೆ,
ನಿಮಗೆ ಕಾಣ್ತಾ ಇದೆ,
ಹಾಗೆ ಹಾಗೆ ಕಾಣ್ತಾ ಇದೆ. ಯಾಕಂದರೆ ಧಾರ್ಮಿಕ ಇಶ್ಯೂಗಳು ಅಷ್ಟು ಈಗ ರಾಷ್ಟ್ರ ಮಟ್ಟದಲ್ಲಿ ಆದ್ಯತೆ ಪಡಿತಾ ಇಲ್ಲ.
ಆದ್ಯತೆ ಪಡೀತಾರೆ.
ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ನೀವು ಗಮನಿಸಿರ್ಬೋದು, ಬೊಮ್ಮಾಯಿಯವರ ಸರ್ಕಾರ ಇಡೀ ಒಂದು ವರ್ಷ ಮುಸಲ್ಮಾನರ ಮೇಲೆಯೇ ಕಾರ್ಯಕ್ರಮ ಮಾಡಿ ಮುಸಲ್ಮಾನರನ್ನು ಶೋಷಣೆ ಮಾಡಿ ಖುಷಿ ಪಡಿಸುವ ಪ್ರಯತ್ನ ಪಟ್ಟರು. ಆದರೆ ಯಾರು ಖುಷಿ ಪಡಲಿಲ್ಲ, ಪ್ರಯೋಜನ ಪ್ರಯೋಜನ ಅದು ಉಲ್ಟಾಯಿತು.
ಅದರ ಪ್ರಯೋಜನ ಏನಾಯಿತು? ಉಲ್ಟಾಯಿತು.
ಸೊ ಹಾಗಾಗಿ ಅಂಥ ಸಮಸ್ಯೆಯು ಕೂಡ
ಕ್ರಿಯೆಗೆ ಪ್ರತಿಕ್ರಿಯೆ ಅಂತ ದೊಡ್ಡ ಒಂದು ಇದು ಕೊಟ್ಟು
ಹಾಗೆ ಕಾರಣ ಇಲ್ಲದೆ ಯಾವುದೇ ಧರ್ಮದವರು ಕೂಡ ಇನ್ನೊಂದು ಧರ್ಮದವರನ್ನು ದ್ವೇಷಿಸುವ ಒಂದು ಚಾಳಿ ಇಲ್ಲ, ಕಾರಣವಿಲ್ಲ. ರಾಜಕಾರಣಿಗಳು ಒಂದು ಸೃಷ್ಟಿಸುವ ಒಂದು ಕಟ್ಟುಕತೆಗಳು, ಒಂದು ಬೇಡದ ಈ ಕಪಟ ನರೇಷನ್ಸ್ಗಳು, ಇದರಿಂದಾಗಿ ಕೆಲವೊಂದು ಸರಿ ಏನಾಗ್ತದೆ ಅಂತ ಹೇಳಿದ್ರೆ ಅಭದ್ರತೆಯ ಭಾವನೆಗೆ ಬರ್ತಾರೆ ಬಿಟ್ಟು ದ್ವೇಷದಿಂದ ಸಮುದಾಯಗಳು ಈ ಭಾಗದಲ್ಲಿ ಅಷ್ಟು ಪರ್ಸೆಂಟೇಜಲ್ಲಿ ದ್ವೇಷವನ್ನು ಮಾಡಿಲ್ಲ. ದ್ವೇಷವನ್ನೇ ಉದ್ದೇಶವಾಗಿಟ್ಕೊಂಡು ಅವರು ಮೀಸಲಾತಿ ಅವರು ತೆಗಿಬೇಕು, ಅವರು ಅಜಾನ್ ಕೊಡಬಾರ್ದು, ಅವರು ಏನು ಹಲಾಲ್ ಮಾಡಬಾರ್ದು.
ಅದು ಸಾಮೂಹಿಕವಾಗಲಿಲ್ಲ ಇನ್ನೂ ಕೂಡ.
ಸಾಮೂಹಿಕವಾಗಿ ಇಲ್ಲ, ಆ ಭಾವನೆ ಇಲ್ಲ. ಈಗ ನಾವು ಗ್ರಾಮೀಣ ಪ್ರದೇಶದಲ್ಲಿ ಇರುವ ಮುಸಲ್ಮಾನರ ಅದೇ ನಮ್ಗೆ ಅದು ಗೊತ್ತಾಗ್ತದೆ.
ಅದು ಕೆಲವು ರಾಜಕಾರಣಿಗಳ ಒತ್ತಡಕ್ಕೆ ಕೆಲವು ಇಂಥ ಪ್ರಕ್ರಿಯೆಗಳು ನಡೀತವೆ, ಅದು ಆ ಕ್ಷಣದಲ್ಲಿ ಮುಗಿದು ಮತ್ತೆ ಅದನ್ನು ಕಂಟಿನ್ಯೂ ಆಗುವುದಿಲ್ಲ.
ಹಾ, ಅಂದರೆ ಒಂದು ಹಬ್ಬ,
ಅದು ಹಾಗೆ
ಅದೇ ಅದೇ ಒಂದು, ಯಾಕಂದರೆ ಒಂದು ಸುಳ್ಳನ್ನು ಹೆಚ್ಚು ಹೇಳಲಿಕ್ಕೆ ಬರುವುದಿಲ್ಲ. ಒಂದು ಸುಳ್ಳು ನೂರು ಬಾರಿ ಹೇಳಿದ್ರೆ ಸತ್ಯ ಆಗ್ತದೆ ಹೌದು, ಆದರೆ ಸತ್ಯ ಆಗ್ತದೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಕೆಲವು ಸರಿ ನೂರು ಬಾರಿ ಹೇಳಿದ್ರ ಮೇಲೆ ಅದು ಸುಳ್ಳಾಗಿಯೇ
ಸತ್ ಆ ಸತ್ಯದ ಸತ್ಯದ ಅರಿವು ಆಗಬಹುದು ಅಂತ.
ಅರಿವಾಗ್ಬೋದು. ಹಾಂ, ಹಾಗಾಗಿ
ಓಕೆ, ಸೊ ಅದನ್ನ ಪರಿಸ್ಥಿತಿ ಹೇಗಿದೆ ಈಗ? ಟೋಟಲ್
ಈಗ ಭಾಳ ಟಫ್ ಅನಿಸ್ತದೆ. ಹಾಂ, ಒಂದು ಫಿಫ್ಟಿ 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 ಅನಿಸ್ತದೆ.
ಟಫ್ ಅನಿಸ್ತದೆ. ಸೊ ಅಂದರೆ ಫಿಫ್ಟಿ ಫಿಫ್ಟಿ ಅಂದರೆ ಫಿಫ್ಟಿ ಅಂದರೆ ಇದರ ಅರ್ಥ ಇನ್ನೂ ಕೂಡ ಕಾಂಗ್ರೆಸ್ಸಿನ ಹಿಡಿತಕ್ಕೆ ಬರಲಿಲ್ಲ ಅಂತ ಕ್ಷೇತ್ರ.
ಆದರೆ ಬರಲಿಲ್ಲ. ಗುಣಗ್ರಾಹಿತನದ ಮೂಲಕ ನೋಡುವುದಾದರೆ, ಈಗ ನಾವು ಗುಣಾತ್ಮಕವಾಗಿ ನೋಡುವುದಾದರೆ ಜಯಪ್ರಕಾಶ್ ಹೆಗಡೆ ಅವರು ಸ್ವಲ್ಪ ಮಟ್ಟಿಗೆ ಅಪ್ಪರ್ ಹ್ಯಾಂಡ್ ಇದ್ದಾರೆ, ಮೇಲುಗೈ ಸಾಧಿಸ್ತಾರೆ. ಯಾಕಂತ ಹೇಳಿದ್ರೆ ಕರ್ನಾಟಕ ಸರ್ಕಾರದ ಭಾಗ್ಯಗಳು, ಗ್ಯಾರಂಟಿಗಳು ಸ್ವಲ್ಪ ಮಟ್ಟಿಗೆ ಕರಾವಳಿ ಜಿಲ್ಲೆಗಳಲ್ಲಿ ಎಫೆಕ್ಟ್ ಕಡಿಮೆ ಅದರದ್ದು.
ಹ್ಞೂ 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 ಅಲ್ಲ, ಈಗ ನಿಮಗೆ ಗೊತ್ತಿದೆ ಕರಾವಳಿ ಅತಿ ದೊಡ್ಡ ಫಲಾನುಭವಿಗಳು ಇಡೀ ರಾಜ್ಯದಲ್ಲಿ ಕರಾವಳಿಗರು.
ಆದರೂ ಕೂಡ ಹ್ಞೂ ಕರಾವಳಿ ಜಿಲ್ಲೆಗಳು
ಆದರೆ ಅದು ಸರ್ಕಾರಕ್ಕೆ ಅಂದರೆ ಆಡಳಿತಕ್ಕೆ ಕಾಂಗ್ರೆಸ್ಸಿಗೆ ಏನಾದ್ರು ಪ್ರಯೋಜನ ಕೊಡ್ತದೆ ಅಂತ ಹೇಳಿದ್ರೆ ಇಲ್ಲಿ ಕಡಿಮೆ.
ಇಲ್ಲಿ ಕಡಿಮೆ. ಸೊ ಹಾಗಾಗಿ ಹೇಳಲಿಕ್ಕೆ ಬರುವುದಿಲ್ಲ. ಈಗ ಹೆಚ್ಚು ಭವಿಷ್ಯದ ಬಗ್ಗೆ ಯೋಚಿಸುವುದಾದರೆ ಕಾಂಗ್ರೆಸ್ಸಿಗೆ ಸ್ವಲ್ಪ ಮಟ್ಟಿಗೆ ಹೆಚ್ಚಿನ ಹಿಡಿತ ಇದೆ.
ಹ್ಞೂ ಓಕೆ
ಧರ್ಮ ರಾಜಕಾರಣ ಮುನ್ನೆಲೆಗೆ ಬಂದರೆ ಹೇಗೂ ಎಂದಿನಂತೆ B J P.
Okay so ಧನ್ಯವಾದ ಮುಸ್ತಾಕ್ ಹೆನ್ನಬಲ್ಲೆರೆ, ನಿಮ್ಮ ಸಮಯವನ್ನು, ಅಮೂಲ್ಯ ಸಮಯ ನಮಗೆ ಕೊಟ್ಟರಿ ಮತ್ತು ನಿಮ್ಮ ಮನಸ್ಥಿತಿಯನ್ನು ನಾವು ಜನರ ಮನಸ್ಥಿತಿ ಅಂತ ವೀಕ್ಷಕರ ಎದುರುಗಡೆ ಇಡುವ ಪ್ರಯತ್ನವನ್ನು ಮಾಡಿದ್ದೇವೆ. ಸೊ ಇವತ್ತಿನ ಲೋಕಸಮರದಲ್ಲಿ ಉಡುಪಿ ಕ್ಷೇತ್ರದ ವಿಶ್ಲೇಷಣೆ ನಿಮ್ಮ ಮೂಲಕ ಮಾಡಿಸಿದ್ದೇವೆ. ಧನ್ಯವಾದ ನಿಮಗೆ.
Thank you.
ವೀಕ್ಷಕರೇ, ಇದು ಇವತ್ತಿನ ವಿಶೇಷ. ನಿರಂತರವಾಗಿ ನೋಡ್ತಾ ಇರಿ sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.